ವೀಕ್ಷಕರೇ, ನಮ್ಮ ಕನ್ನಡದಲ್ಲಿ ಒಂದು ಹೊಸ ಟ್ರೆಂಡ್ ಸೆಟ್ ಮಾಡಿದಂಥ ನಟ ಮತ್ತೆ ಲೋ ಬಜೆಟ್ನಲ್ಲಿ ಒಂದು ಸಿನಿಮಾ ಮಾಡೋದು ಹೇಗೆ ಅಂತ ಹೇಳಿಕೊಟ್ಟ ನಿರ್ದೇಶಕ Kashinath sir. Sunil Kumar Desai sir, Upendra sir, V Manohar sir ಅಂತ ಕಲಾವಿದರಿಗೆ ಸಿನಿಮಾಗಳಲ್ಲಿ ಅವಕಾಶ ಮಾಡಿಕೊಟ್ಟವರು ಕಾಶಿನಾಥ್ ಸರ್. ಇವರ ಸಿನಿಮಾಗಳ ಬಗ್ಗೆ ಬೇರೆ ರಾಜ್ಯದಲ್ಲಿ ಚರ್ಚೆ ಮಾಡುವಂತ ಮಟ್ಟಕ್ಕೆ ಸಿನಿಮಾ ಮಾಡ್ತಾ ಇದ್ರು. ಕಾಶಿನಾಥ್ ಸರ್ ಸಿನಿಮಾಗಳಲ್ಲಿ ನಗುವಿನ ಜೊತೆಗೆ ಒಂದು ಮೀನಿಂಗ್ಫುಲ್ ಮೆಸೇಜ್ ಇದ್ದೇ ಇರುತ್ತೆ. ಸುಮಾರು ನಲವತ್ತು ಸಿನಿಮಾಗಳಲ್ಲಿ ಅಭಿನಯ ಮತ್ತೆ ಹದಿನಾರು ಸಿನಿಮಾಗಳ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಬೆಸ್ಟ್ ಫೈವ್ ಮೂವೀಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ಮಾತಾಡೋಣ. ವೀಕ್ಷಕರೇ, ಇದೇ ರೀತಿ ಸಿನಿಮಾ ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟವಾದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಂಬರ್ ಫೈವ್, ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪೋ ಡಿಮ್ಯಾಂಡ್. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತೆರೆ ಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂತ cinema. Tennis Krishna sir, Satyabhama madam, bank Janardhan sir, ಇನ್ನು ಅನೇಕ ಕಲಾವಿದರು ನಟಿಸಿರುವ ಸಿನಿಮಾ. ಸಿನಿಮಾದ ಕತೆ ಬಂದು ಹೆಣ್ಣಿನ ಶೋಷಣೆ ಮತ್ತು ವರದಕ್ಷಿಣೆ, ಗಂಡು ಹೆಣ್ಣಿನ ಸಮಾನತೆಯ ಸುತ್ತ ಎಣೆದಿರುವ ಕಥೆನ ಹಾಸ್ಯದ ಮೂಲಕ ತೋರಿಸಿದ್ದಾರೆ. ಕಾಶಿನಾಥ್ ಸರ್ ಮತ್ತೆ ಸತ್ಯಭಾಮ ಮೇಡಮ್ ತಾಯಿ ಮಗನ ಪಾತ್ರದಲ್ಲಿ ಕಾಮಿಡಿ ಸೀನ್ಗಳು ಸಖತ್ತಾಗಿದೆ. ಜೊತೆಗೆ ಕೊನೆಯಲ್ಲಿ ಮಗ ತಾಯಿಗೆ ಹೇಗೆ ಬುದ್ಧಿ ಕಲಿಸ್ತಾನೆ ಅನ್ನೋದೇ cinema. Kashinath sir story writing ಮತ್ತೆ ಡೈರೆಕ್ಷನ್ ಅದ್ಭುತವಾಗಿ ಮಾಡಿದ್ದಾರೆ. ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ನೀಡಿದ್ದಾರೆ ಈ ಸಿನಿಮಾದ ಮೂಲಕ. ನೆಕ್ಸ್ಟ್ ನಂಬರ್ ಫೋರ್, ಅನಂತನ ಅವತಾರ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆ ಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂತ ಸಿನಿಮಾ. ಅಂಜಲಿ ಅವರು ಈ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಾರೆ. ಸಿನಿಮಾದ ಕತೆ ಬಂದು ಹೊಸದಾಗಿ ಮದುವೆ ಆದ ಪುರುಷನ ಕಷ್ಟಗಳ ಬಗ್ಗೆ ಒಂದು ಲೈಟ್ ಹಾರ್ಟೆಡ್ ಕಾಮಿಡಿ ಮೂಲಕ ಸಿನಿಮಾ ಮಾಡಿದ್ದಾರೆ. ಕಾಶಿನಾಥ್ ಸರ್ ಸ್ಕ್ರೀನ್ ಪ್ಲೇ ಈ ಸಿನಿಮಾದಲ್ಲಿ ಪ್ರತಿಯೊಂದು ಸಮಸ್ಯೆನ ಹಾಸ್ಯದ ಮೂಲಕ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇನ್ನ ಉಪೇಂದ್ರ ಸರ್ನ ಈ ಸಿನಿಮಾದ ಮೂಲಕ ಲಿರಿಕ್ ರೈಟರ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಪರಿಚಯ ಮಾಡಿಸ್ತಾರೆ ಕಾಶಿನಾಥ್ ಸರ್. ಜೊತೆಗೆ ಒಂದು ಹಾಡಿನಲ್ಲಿ ಕಾಮದೇವನಾಗಿ ತೆರೆ ಮೇಲೆ ಮೊದಲ ಬಾರಿಗೆ ಕಾಣಿಸ್ಕೋತಾರೆ ಉಪೇಂದ್ರ ಸರ್. ಈ ಸಿನಿಮಾನ ಹಿಂದಿ ಮತ್ತು ತೆಲುಗಿನಲ್ಲಿ ಡಬ್ ಮಾಡಲಾಗುತ್ತೆ. ಒಂದು ಅಡಲ್ಟ್ ಕಾಮಿಡಿ ಸಿನಿಮಾ ಇದು. ನೆಕ್ಸ್ಟ್ ನಂಬರ್ ತ್ರೀ, ಅಜಗಜಾಂತರ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂತ ಸಿನಿಮಾ. ಜೊತೆಗೆ Upendra sir dialogues, Hamsalekha sir music ಇದೆ ಈ ಸಿನಿಮಾಗೆ. ಸುಮಾರು ನೂರೆಂಬತ್ತಕ್ಕೂ ಹೆಚ್ಚು ದಿನಗಳು ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಂಡಿತ್ತು. ಹಾಗೆ ಕಾಶಿನಾಥ್ ಸರ್ ವೃತ್ತಿ ಜೀವನದಲ್ಲಿ ಅತ್ಯುತ್ತಮ ಸಿನಿಮಾಗಳಲ್ಲಿ ಈ ಸಿನಿಮಾನೂ ಒಂದಾಗಿತ್ತು. ಈ ಚಿತ್ರದ ಹಾಸ್ಯ ಸನ್ನಿವೇಶಗಳು ಪ್ರೇಕ್ಷಕರಿಗೆ ಹೆಚ್ಚು ಮೆಚ್ಚುಗೆಯಾಗಿತ್ತು. ಇನ್ನು ಈ ಸಿನಿಮಾದ ಕತೆಗೆ ಬಂದ್ರೆ, ಗೋವಿಂದ್ ಒಬ್ಬ ಸರಳ ವ್ಯಕ್ತಿತ್ವ ಇರುವಂತ ಮತ್ತೆ ಸರಳ ಜೀವನ ನಡೆಸುವಂತ ವ್ಯಕ್ತಿ. ಆದ್ರೆ ಆಶಾ ಐಷಾರಾಮಿ ಜೀವನ ನಡೆಸಬೇಕು ಅನ್ನೋ ಆಸೆಯಿಂದ ಇರ್ತಾಳೆ. ಈಗಿರ್ಬೇಕಾದ್ರೆ ಇಬ್ಬರಿಗೂ ಮದುವೆ ಆಗುತ್ತೆ. ಮದುವೆ ಆದ ನಂತರ ಗಂಡ ಹೆಂಡತಿ ನಡುವೆ ಉಂಟಾಗುವ ತೊಂದರೆಗಳ ಸುತ್ತ ಕತೆ ಸಾಗುತ್ತೆ. ಈ ಸಿನಿಮಾದಲ್ಲಿ ಹಾಸ್ಯದ ಜೊತೆಗೆ ಒಂದು ಮೀನಿಂಗ್ಫುಲ್ ಮೆಸೇಜ್ ಇದೆ. ನೆಕ್ಸ್ಟ್ ನಂಬರ್ ಟೂ, ಅವಳೇ ನನ್ನ ಹೆಂಡತಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡ K Prabhakar sir ಮತ್ತೆ Umesh sir direction, Hamsalekha sir music, Kashinath sir, Bhavya madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ವಿಶ್ವನಾಥ್ ವರದಕ್ಷಿಣೆ ಪದ್ಧತಿ ವಿರುದ್ಧ ಹೋರಾಡ್ತಾ ಇರ್ತಾನೆ. ಆದ್ರೆ ತನ್ನ ತಂಗಿ ಗಾಯತ್ರಿ ಮದುವೆಗೋಸ್ಕರ ಅವನು ಸೋಲ್ತಾನೆ. ಆದ್ರೆ ಗಾಯತ್ರಿ ಅತ್ತೆ ಮಾವ ವರದಕ್ಷಿಣೆಗೋಸ್ಕರ ಅವಳಿಗೆ ಕಿರುಕುಳ ಕೊಡ್ತಾರೆ. ಮುಂದೆ ವಿಶ್ವನಾಥ್ ಏನ್ ಮಾಡ್ತಾನೆ ಅನ್ನೋದೇ ಸಿನಿಮಾ. ಆ ಟೈಮ್ನಲ್ಲಿ ಈ ಸಿನಿಮಾ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡಿತ್ತು ವರದಕ್ಷಿಣೆ ವಿರುದ್ಧ. ಮತ್ತೆ ಎಷ್ಟೋ ಯುವಕರು ವರದಕ್ಷಿಣೆ ಬಿಟ್ಟು ಮದುವೆ ಆಗೋಕೆ ಸ್ಫೂರ್ತಿ ಈ ಸಿನಿಮಾ. ಹಂಸಲೇಖ ಸರ್ ಮ್ಯೂಸಿಕ್ ಈ ಸಿನಿಮಾಗೊಂದು ಶಕ್ತಿ. ಮೀಸೆ ಹೊತ್ತ ಗಂಡಸಿಗೆ ಡಿಮ್ಯಾಂಡ್ ಅಪೋ ಡಿಮ್ಯಾಂಡ್ ಸಾಂಗು ಈಗಿನ ಕಾಲಮಾನಕ್ಕೂ ಹೋಲುತ್ತೆ. ಜೊತೆಗೆ ಕಾಶಿನಾಥ್ ಸರ್ಗೆ ಈ ಸಿನಿಮಾ ಒಂದು ದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು. ನೆಕ್ಸ್ಟ್ ನಂಬರ್ ಒನ್ ಅಲ್ಲಿ as a actor and director Anubhava cinema. ಆದ್ರೆ ಚೌಕ ಸಿನಿಮಾದಲ್ಲಿ ಕಾಶಿನಾಥ್ ಸರ್ ಪಾತ್ರ ಮಾತ್ರ ನಂಬರ್ ಒನ್ ಯಾವಾಗ್ಲೂ. ಅಡಲ್ಟ್ ಕಾಮಿಡಿ ಸಿನಿಮಾಗಳಲ್ಲಿ ಕಾಶಿನಾಥ್ ಸರ್ ನೋಡಿ, ಚೌಕ ಸಿನಿಮಾದಲ್ಲಿ ನೋಡಿದ್ರೆ ಆ ವಿಶ್ವನಾಥ್ ಪಾತ್ರ ನಮ್ ಕಣ್ಣಲ್ಲಿ ನೀರು ಬರುತ್ತೆ. ಜೊತೆಗೆ ಕಾಶಿನಾಥ್ ಸರ್ ಒಬ್ಬ ಎಂಥ ಅದ್ಭುತ ನಟ ಅನ್ನೋದು ಗೊತ್ತಾಗುತ್ತೆ. ಈ ಸಿನಿಮಾ ಕಾಶಿನಾಥ್ ಸರ್ಗೆ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಅವಾರ್ಡ್ ತಂದುಕೊಟ್ಟಿತ್ತು. ಇದು ಕಾಶಿನಾಥ್ ಸರ್ ಅವರ ನಂಬರ್ ಒನ್ ಪಾತ್ರ ಅಂತ ಹೇಳ್ಬೋದು. ಇನ್ನು ನಂಬರ್ ಒನ್ ಸಿನಿಮಾಗೆ ಬಂದ್ರೆ ಅನುಭವ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡ ಕಾಶಿನಾಥ್ ಸರ್ ನಟಿಸಿ ನಿರ್ದೇಶನ ಮಾಡಿದಂಥ ಸಿನಿಮಾ. ಅಭಿನಯ ಮೇಡಮ್, ಉಮಾಶ್ರೀ ಮೇಡಮ್ ಈ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹಿಂದಿಯಲ್ಲಿ ಈ ಸಿನಿಮಾನ ರೀಮೇಕ್ ಮಾಡ್ತಾರೆ. ಅಲ್ಲೂ ಕಾಶಿನಾಥ್ ಸರ್ ಡೈರೆಕ್ಷನ್ ಮಾಡ್ತಾರೆ. ಸುನಿಲ್ ಕುಮಾರ್ ದೇಸಾಯಿ ಸರ್ ಈ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ. ಉಮಾಶ್ರೀ ಮೇಡಮ್ ಪಾತ್ರನ ಯಾರು ಮಾಡೋಕೆ ಒಪ್ಪದೇ ಇದ್ದಾಗ ಆ ಪಾತ್ರ ಉಮಾಶ್ರೀ ಮೇಡಮ್ ಪಾಲಾಗುತ್ತೆ. ಮತ್ತೆ ಈ ಸಿನಿಮಾನ ತೆಲುಗು ಮತ್ತೆ ಮಲಯಾಳಂನಲ್ಲಿ ಡಬ್ ಮಾಡಲಾಗುತ್ತೆ. ಅನುಭವ ಸಿನಿಮಾದ ಹೆಸರೇ ಹೇಳುವಂತೆ ಒಂದು ಒಳ್ಳೆಯ ಅನುಭವ, ಕೆಟ್ಟ ಅನುಭವ, ಜೀವನದಲ್ಲಿ ಪಾಠ ಕಲಿಯೋ ಅನುಭವ, ಯೌವನದಲ್ಲಿ ಆಗೋ ಅನುಭವ, ಇದರ ಸುತ್ತ ಪ್ರತಿಯೊಂದು ಪಾತ್ರದ ಪೋಷಣೆ ಅದ್ಭುತವಾಗಿ ಮಾಡಿದ್ದಾರೆ ಕಾಶಿನಾಥ್ ಸರ್. ವೀಕ್ಷಕರೇ, ಇದಿಷ್ಟು ನಟ ನಿರ್ದೇಶಕ ಕಾಶಿನಾಥ್ ಸರ್ ಅವರ ಬೆಸ್ಟ್ ಫೈವ್ ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟಿಂದ ಇನ್ನೂ ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೀವಿ.